ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಈಗ ಸ್ಕಂದ ಷಷ್ಠಿ ರಂಗೋಲಿಯನ್ನು ಹೇಗೆ ಹಾಕಬೇಕೆಂಬುದನ್ನು ನೋಡೋಣ. ಈ ರಂಗೋಲಿಯನ್ನು ಹಾಕುವುದರಿಂದ ಜಾತಕದಲ್ಲಿ ಕುಜದೋಷ ಇದ್ದಲ್ಲಿ ನಿವಾರಣೆಯಾಗುತ್ತದೆ ಹಾಗೂ ಸಂತಾನ ಆರೋಗ್ಯವು ಅಭಿವೃದ್ಧಿಯಾಗುತ್ತದೆ. ಈಗ ರಂಗೋಲಿಯನ್ನು ಹೇಗೆ ಹಾಕಬೇಕೆಂಬುದನ್ನು ನೋಡೋಣ. ಈ ರಂಗೋಲಿಯನ್ನು ವಿಶೇಷವಾಗಿ ಮಾರ್ಗಶೀರ್ಷ ಮಾಸದ ಶುಕ್ಲ ಪಕ್ಷದ ಷಷ್ಠಿ ದಿನ, ಅಂದರೆ ಸುಬ್ರಹ್ಮಣ್ಯ ಷಷ್ಠಿ ಅಥವಾ ಚಂಪಾ ಷಷ್ಠಿ ಎಂತಲೂ ಕರೆಯುತ್ತಾರೆ. ಆ ದಿನ ರಂಗೋಲಿ ಹಾಕಿ ನಾಗಪ್ಪನನ್ನು, ಬೆಳ್ಳಿ ನಾಗಪ್ಪನನ್ನು ಇಟ್ಟು ಪೂಜಿಸುವುದರಿಂದ ವಿಶೇಷ ಫಲವಿದೆ. ಇದನ್ನು ಒಂದು ಎಳೆ ರಂಗೋಲಿಯನ್ನು ಬಿಡಿಸಬಹುದು ಅಥವಾ ಎರಡು ಎಳೆ ರಂಗೋಲಿಯನ್ನು ಸಹ ಹಾಕಬಹುದು. ಹೀಗೆ ರಂಗೋಲಿಯನ್ನು ಹಾಕಿದ ನಂತರ ಮೇಲೆ ಶ್ರೀ ಸುಬ್ರಹ್ಮಣ್ಯಾಯ ನಮಃ ಎಂದು ಬರೆಯಬೇಕು. ನಡುವೆ ಶ್ರೀ ಅಥವಾ ಓಂ ಎಂದು ಬರೆಯಬೇಕು. ಇದರಿಂದ ಸುಬ್ರಹ್ಮಣ್ಯನು ಪ್ರೀತನಾಗಿ ಸಂತಾನವನ್ನು ಕರುಣಿಸುತ್ತಾನೆ.